ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಎನ್ಎಸ್ ವೃತ್ತದ ಹತ್ತಿರದ ರಾಗಿ ನೊಂದಣಿ ಕೇಂದ್ರಕ್ಕೆ ಭೇಟಿ ನೀಡಿದ ಶಾಸಕ H.C.ಬಾಲಕೃಷ್ಣ ರವರು ನೋಂದಣಿ ಕೇಂದ್ರದಲ್ಲಿನ ರೈತರ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಪರಿಹಾರ ಸೂಚಿಸುವಂತೆ ಅಧಿಕಾರಿಗಳಿಗೆ ಆದೇಶಿಸಿದರು.
ಪಕ್ಕದಲ್ಲಿ ಆ ಕಡೆ ಎರಡಿದೆ ಸರ್.
ಡೈಲಿ ಎಷ್ಟು ಜನ ಬರ್ತಾ ಇದ್ದಾರೆ?
ಒಂದು ಐವತ್ತರಿಂದ ನೂರು ಜನ ಬರ್ತಾರೆ ಸರ್ ಅವರು.
ಅಷ್ಟೇನಾ? ಮತ್ತೆ ಯಾರೋ ಏನೋ ಸಿಕ್ಕಾಪಟ್ಟೆ ಜನ ಸೇರ್ಕೊಂಡ್ಬಿಡ್ತಾರೆ ಹಂಗೆ ಹಿಂಗೆ.
ಮೊದಲು ಅವ್ರಿಗೆ ಏನಾಗಿತ್ತು ಸರ್, ಮೂವತ್ತೊಂದು ಹನ್ನೆರಡು ಲಾಸ್ಟ್ ಅಂತ ಸರ್, ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕು ಲಾಸ್ಟ್ ಅಂತ ಸರ್. ಇವಾಗ ಒಂದು ಮೂವತ್ತೊಂದು ಒಂದು ಇಪ್ಪತ್ತೈದವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ ಸರ್. ಸೊ ಅದಕ್ಕೋಸ್ಕರ ಇವಾಗೆಲ್ಲ ಬಂದು ಆರಾಮಾಗಿ ಕೂತ್ಕೊಂಡು ಮಾಡಿಸ್ಕೊಂಡು ಹೋಗ್ತಾರೆ ಸರ್. ಅದು ರಾಂಗ್ ಮೆಸೇಜ್ ಹೋಗಿ ಇದಾಯ್ತು. ನಾನು ಬಂದಾಗ ಮತ್ತೆ ಎಲ್ಲ ಜನಗಳಿಗೆ ಹೇಳಿ ಪ್ರೆಸ್ ಕಳಿಸಿ ಮಾಡಿದಾಗ.
ಇದೆ ಡೇಟ್ ಇದೆ ಸರ್, ಇನ್ನು ಇನ್ನು ಎರಡು ಲಕ್ಷ ಮೆಟ್ರಿಕ್ ಟನ್ವರೆಗೂ ತೊಗೊಬೋದು. ಎಂಡ್ ಆಗ
ಸ್ಟೋರ್ ಮಾಡ್ಕೊಳಕ್ ಜಾಗ ಇದೆಯಾ ನಿಮ್ಗೆ?
ಸರ್. ಎಲ್ಲ
ಟಾರ್ಚ್ ಆಫ್ ಮಾಡಿ.
ಇಲ್ಲಿಂದ ಕಳಿಸ್ತಾ ಇರ್ತೀರಾ?
ಟಾರ್ಚ್ ಟಾರ್ಚ್ ಆಫ್ ಮಾಡಿರಿ,
ಸೋಲೂರಲ್ಲಿ ಇತ್ತಲ್ಲ ಸರ್, ಅಡುಗೆ ಮಾಡಿ ಸೋಲೂರಲ್ಲಿ ಇತ್ತು. ಅಲ್ಲಿ ಅಲ್ಲಿ ಸ್ಟೋರ್ ಮಾಡ್ತಾರೆ, ಅಲ್ಲಿಂದ
ಜಗಣ, ಟಾರ್ಚ್ ಆಫ್ ಮಾಡಿ ಅವ್ರದ್ದು
ಲೈಟ್ ಆಫ್ ಮಾಡಿ.
ಗಿರಣಿ ಕಳಿಸ್ತಾ ಇದ್ರು.
ಟಾರ್ಚ್ ಲೈಟ್.
ಇವಾಗ ಒಳ್ಳೆ ಈ ಸರಿ
ಮೊಬೈಲಲ್ಲಿ ಆಫ್ ಮಾಡ್ಬೋದು.
ಈಗ ಅದೇನೋ ವಿ ಎಸ್ ಎನ್ ಎಲ್ ನೋಂದಣಿ ಮಾಡ್ಕೋಬೋದು ಅಂತ ಏನೋ ಯಾವ್ದು ತೋರ್ಸಲ್ಲ ಅವತ್ತು?
ಅದೇ ಲಾಸ್ಟ್ ನೆಲಮಂಗಲದಲ್ಲಿ ಇವ್ರು ಕೇಳಿದೆ ಸರ್, ಬಟ್ ಇವ್ರೇನೋ ಡಿ ಸಿ ಅಲ್ಲಿ ಇದ್ರಲ್ಲಿ ಆಗ್ಬೇಕು ಅಂತ.
ಹ್ಮ್
ಡಿ ಸಿ ಅವರು
ಅಲ್ಲ ರೀ, ಈಗ ಒಂದೊಂದು ಕಡೆ ಒಂದೊಂದ್ ತರ ಮಾಡಿದ್ರೆ ಹೆಂಗಪ್ಪ? ಅದ್ ಹೆಂಗೆ ಏನದು ಹೊಡಿ ಹೊಡಿ ಏನ್ ತಿಳ್ಕೊಂಡ್ರ?
ಇಲ್ಲ ಸರ್, ತಾಲೂಕು ವೈಸ್ ಒಂದೊಂದೇ ಇರುತ್ತೆ ಸರ್.
ಅಲ್ಲ, ಅವ್ರೇನೋ ವಿ ಎಸ್ ಎನ್ ಎಲ್ ಮಾಡ್ಕೋಬಹುದು, ನೆಲಮಂಗಲದಲ್ಲಿ ವಿ ಎಸ್ ಎನ್ ಎಲ್ ನೋಂದಣಿ ಮಾಡ್ಕೋಬಹುದು ಅಂತ ಏನೋ ಕೊಟ್ಟವ್ರಲ್ಲ, ಏನದು?
ನೆಲಮಂಗಲದಲ್ಲಿ ನಾನು ಅದೇ ಹೇಳಿದೆ ಸರ್ ಇವಾಗ.
ಎಲ್ಲ ಯಾರೋ ತೋರ್ಸಿದ ಅವತ್ತು ಯಾರು ನಮ್ಗೆ?
ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿ ಮಾಡ್ತಾರಲ್ಲ, ಅದೇನು ಅದು ಅದು ಒಂದು ಆರ್ಡರ್ ಕೊಟ್ಟರು.
ಹೆಂಗೆ
ಅಂದರೆ ಇವರು ಸರ್
ಯಾರವ್ರು ಫುಡ್ ಅವ್ರು ನಿಮ್ಮವ್ರು ಯಾರು ಕೇಳ್ರಿ? ನೆಲಮಂಗಲದವ್ರು ಯಾರು?
ನೆಲಮಂಗಲದಲ್ಲಿ ಮಾಡ್ತಾರಲ್ಲ sir V S S L.
sir, ನೆಲಮಂಗಲದಲ್ಲೂ ಒಂದು ಸಬ್ ಏಜೆನ್ಸಿ ಇದ್ರ ಥರ ಇಲ್ಲಿ ಮೂರು ಕೌಂಟ್ರ್ ಹಾಕಿದ್ವಲ್ಲ ಸರ್, ಅಲ್ಲೊಂದು ಮೂರು ಕೌಂಟ್ರುಗಳು ಹಾಕೊಂಡಿದ್ದಾರೆ ಸರ್ ಅಷ್ಟೇ.
ಇಲ್ಲಿ ಮೂರ್ ಕೌಂಟ್ ಇಲ್ಲ ಹಾಕಿದ್ದೀರಾ ನೀವು?
ಕಳಲ್ಘಟ್ಟದಲ್ಲಿ ಒಂದು, ದಾಬಸ್ಪೇಟಲ್ಲಿ ಒಂದು ಹಾಕೋರು ಸರ್.
ಅಲ್ಲೇ ಎರಡು ಇಲ್ಲೊಂದು ಹಾಕಿದ್ದಾರೆ ಸರ್. ನಾನು ಅದೇ ಹೇಳಿದೆ, ಅಟ್ಲೀಸ್ಟ್ ಒಂದು ಪಕ್ಕದಾಗ ಎರಡು ಇದೆ
ಎಲ್ಲೊಂದು ಅಲ್ಲ, ಇಲ್ಲಿ ಹೋಬ್ಳಿ ವೈಸ್ ಒಂದು ಮಾಡೋಕ್ಕಾಗಲ್ಲ
ಅಲ್ಲ, ಅಟ್ಲೀಸ್ಟ್ ಕುದೂರು ಮಾಡಿದ್ರು.
ಸರ್, ಅದೇ ಟಾಸ್ಕ್ ಫೋರ್ಸ್ ಅವ್ರಿಗೆ ಪರ್ಮಿಷನ್ ತಗೊಂಡು
ಕುದೂರು ತಿಪ್ಸಂದ್ರದಿಂದ ಒಂದು ಮಾಡ್ಕೊಂಡು ಯಾರು ಟಾಸ್ಕ್ ಫೋರ್ಸ್ ಏನು ಯಾರದು, ಯಾರು ಪರ್ಮಿಷನ್?
ಮಾಡೋಣ ಸರ್. ಡಿ ಸಿ ಅವ್ರದ್ದು ಅಧ್ಯಕ್ಷತೆಯಲ್ಲಿ ಮಾಡಿಕೊಂಡು ಅಲ್ಲಿಂದ ಹೆಡ್ ಆಫೀಸ್ ಪರ್ಮಿಷನ್ ತಗೊಂಡು ಸರ್.
ಅಲ್ಲಪ್ಪ, ಈಗ ನೀವು ಕುದೂರು ತಿಪ್ಸಂದ್ರದಲ್ಲಿ ಒಂದು ಮಾಡಿದ್ರೆ ಅಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕೆ ಜಾಗ ಬೇಕಲ್ಲ,
ಅಲ್ಲ ಸರ್, ಇದು ಪಾಯಿಂಟ್ ಓಪನ್ ಮಾಡಿ
ಇಲ್ಲ ಸರ್, ರಿಜಿಸ್ಟ್ರೇಷನ್ಗೆ ಅಷ್ಟೇ ಸರ್ ಮಾಡೋದು ಅಷ್ಟೇ ಸರ್.
ರಿಜಿಸ್ಟ್ರೇಷನ್ ಅಷ್ಟೇನಾ? ಮತ್ತೆ ಕುದೂರು ತಿಪ್ಸಂದ್ರದಲ್ಲಿ ಮಾಡಿ ಒಂದು, ಯಾಕೆ ಮಾಡಬಾರ್ದು?
ಮಾಡೋಣ ಸರ್, ಆಯ್ತು ಸರ್, ಮಾಡೋಣ.
ಇದೊಂದು ತೆಗೆದಲ್ಲ ಆಯ್ತು.
ಅವೆರಡು ಅವು ಅಲ್ಲಿ ಮಾಡಿ, ಇನ್ನು ಈ ಭಾಗದಲ್ಲೆಲ್ಲ ಇಲ್ಲಿ ಮಾಡ್ಕೊಂತಾರೆ.
ಸರಿ ಸರ್,
ಸೋಲೂರು ಕುದೂರು ತಿಪ್ಸಂದ್ರ ಸೇರಿ ಕುದೂರಲ್ಲಿ ಮಾಡಿದ್ರೆ ನಾವು ರಿಜಿಸ್ಟ್ರೇಷನ್ಗೆ ತಗೊಳ್ಳಿ.
ಆಯ್ತು ಸರ್.
ಡಿ ಸಿ ಅವ್ರಿಗೆ ಫೋನ್ ತಗೊಳ್ಳಿ. ಸಾಹೇಬ್ರೆ ನಮಸ್ಕಾರ. ಸಾಹೇಬ್ರೆ, ಏನಿಲ್ಲ, ಈ ಇದಕ್ಕೆ ಬಂದಿದ್ದೀನಿ, ರಾಗಿ ಖರೀದಿ ಕೇಂದ್ರ. ಈಗ ಇಲ್ಲಿ ನೆಲಮಂಗ್ಲದಲ್ಲಿ ಎರಡು ಮೂರು ಪಾಯಿಂಟ್ ಮಾಡವ್ರೆ, ಬರೀ ನಮ್ಮಲ್ಲಿ ಮಾತ್ರ ಬರೀ ಒಂದೇ ಒಂದು ಪಾಯಿಂಟ್ ಐತೆ. ಅದಕ್ಕೆ ನಾನು ಇಲ್ಲಿ ನಿಮ್ಮ ಡಿ ಇವ್ರು ಬಂದವ್ರೆ ಡಿಸ್ಟ್ರಿಕ್ಟ್ ಆಫೀಸರು, ಅವ್ರಿಗೆ ಹೇಳ್ತಾ ಇದ್ದೀನಿ, ಕುದೂರು ತಿಪ್ಸಂದ್ರ ಸೋಲೂರು ಸೇರಿ ಕುದೂರಲ್ಲಿ ಒಂದು ಪಾಯಿಂಟ್ ಮಾಡಿ ನೋಂದಣಿ ಮಾಡ್ಕೊಳ್ಳೋಕೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಡಿ ಸಿ ಸಾಹೇಬ್ರಿಗೆ ಇದು ಮಾಡಬೇಕು ಅಂದರು. If you permi if you permit ಅವ್ರ ಕೈ ಕೊಡ್ತೀನಿ ನಾನು, ಒಂಚೂರು ಮಾತಾಡ್ಬೋದಾ ಅಂತ.
ಹಾಂ, ಪ್ಲೀಸ್ ಅದೊಂಚೂರು ಶುರು ಮಾಡಿಸ್ಬಿಡಿ ಗುರುಗಳ, ದಯಮಾಡಿ. Okay okay sir, thank you. ನೋಡ್ರಿ, ಏನು ಸ್ಟಾಫ್ ಬೇಕು ನಿಮಗೆ?
ಅಲ್ಲ ಸರ್, ಇರೋ ಇರೋದು ಇರೋದು ಒಬ್ರು ಅಲ್ಲಿ ಹಾಕ್ತೀವಿ.
ಇಲ್ಲ, ಆಪ್ರೇಟರ್ಗಳನ್ನೆಲ್ಲ ಹಾಕ್ತೀವಿ ಸರ್ ಅಷ್ಟೇ.
ಆಯ್ತಪ್ಪ, ನಿಮ್ಮ ವಿ ಎಗಳನ್ನ ಇವ್ರನ್ನ ಅಸಿಸ್ಟೆನ್ಸ್ ತಗೊಳ್ಳಿ, ಒಂದು ತಿಂಗಳಲ್ವಾ ಕೆಲಸ, ಬೇರೆಯವ್ರನ್ನೆಲ್ಲ ತಗೊಳ್ಳಿ, ಮಾಡಿ ಅದನ್ನು.
ಹಾಂ, ಒಂದು ತಿಂಗಳ ಸರ್. ಇಲ್ಲಿ ಇರೋದನ್ನ ಅಲ್ಲಿ ಶಿಫ್ಟ್ ಮಾಡಿದ್ರೆ ಮುಗೀತು ಸರ್. ಇಲ್ಲಿ ಇರೋದು ನಮ್ಮ
ಈಗ ಅಲ್ಲೊಂದು ಮಾಡಿ.
ಸರಿ ಸರ್, ಮಾಡಿ.
ಈಗ ಕುದೂರು, ಸೋಲೂರು, ತಿಪ್ಸಂದ್ರದವರು ಅಲ್ಲಿ ಮಾಡ್ಕೊಳ್ಳಿ.
ಸರಿ ಸರ್.
ಈ ಬ ಕುದೂರಿನಲ್ಲಿ ಮಾಡಿ.
ಕುದೂರಲ್ಲ ಸರ್? ಸರಿ
ತಿಪ್ಸಂದ್ರ, ಸೋಲೂರು, ಕುದೂರು ಅವರೆಲ್ಲ ಅಲ್ಲಿ ಅಲ್ಲಿ ಹೋಗ್ತಾರೆ, ಹತ್ರ ಆಯ್ತದೆ ಅಲ್ಲಿಗೆ. ನೀವು ಇಲ್ಲಿ ಇವ್ರಿಗೆ ಇಲ್ಲ ಆಗ್ತದೆ.
ಸರಿ ಸರ್, ಆಯಿತು.
ಮ ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ ಒಳ್ಳೇದಾಗ್ಬೋದೇನೋ. ಮರೂರು ಹ್ಯಾಂಡ್ ಪೋಸ್ಟಲ್ಲಿ ಮಾಡಿದ್ರೆ ಅನುಕೂಲ ಆಯ್ತದೆ.
ಹ್ಞೂ ಆಯ್ತು ಸರ್, ಮಾಡೋಣ ಸರ್.
ಇವಾಗ ಯಾವ್ದು ಗೌರ್ಮೆಂಟ್ ಬಿಲ್ಡಿಂಗ್ ಇಲ್ಲ, ಸೋಲಾರಲ್ಲಿ ಮಾಡಬೇಕು, ಇಲ್ಲಾಂದರೆ ಕುದೂರಲ್ಲೇ ಮಾಡ್ಬೇಕು ಸರ್.
ಕುದೂರಲ್ಲಿ ಮಾಡಲಿ, ತೊಂದರೆ ಇಲ್ಲ, ಕುದೂರಲ್ಲಿ
ಕುದೂರಲ್ಲಿ ಮಾಡ್ತಾರೆ.
ರೋಡ್ ಕಡಿಮೆ
ಮಾಡಲಿ.
ನಾಡು ಕಚೇರಿ ಯಾವ್ದಾದ್ರು ಇದ್ದರೆ ನಾನು
ಸಿಗ್ತದೆ ಸರ್, ರೋಡ್ ಕಡಿಮೆ.
ನಾಡು ಕಚೇರಿ ಇದೆ ನಮ್ಮ ಕುದೂರು ನಾಡು ಕಚೇರಿಯಲ್ಲಿ ಮಾಡ್ತಾರೆ.
ವಿಚಾರಿಸ್ತೀನಿ ಸರ್. ನಾಡು ಕಚೇರಿ ಇದ್ದರೆ ಅದರಲ್ಲಿ ಒಂದು ಕೌಂಟ್ರ್ ಹಾಕ್ಸ್ಬಿಟ್ಟು ಮಾಡಿಸ್ತೀನಿ ಸರ್. ರೆಂಟೇನು ಇರಲ್ಲ ಅವಾಗ, ಈಸಿಯಾಗಿ ಒಪ್ಕೋತಾರೆ ಸರ್.
ಈಗ ನನಗೆ ಯಾವತ್ತು ಓಪನ್ ಮಾಡ್ತೀರ ಅಲ್ಲಿ?
ನಾಳೆನೇ ಮಾಡಿ ಸರ್, ನಾಳೆ.
ಒಂದು ಎರಡು ಮೂರು ಸಲ ಮಾಡಿಸ್ತೀನಿ ಸರ್.
ಇವತ್ತು ಯಾವಾರ ಆಯಿತು, ಸೋಮವಾರದಿಂದ ಶುರು ಮಾಡಿ.
ಸರಿ ಸರ್, ಆಯ್ತು.
ಸರ್, ನೋಂದಣಿ ನೋಂದಣಿ ಅಂದಮೇಲೆ ಸರ್, ರಾಗಿ ಖರೀದಿ ಮಾಡ್ತಾರಲ್ಲ
ಖರೀದಿ
ಒಂದು ಪಾಯಿಂಟ್ ಒಂದು ಪಾಯಿಂಟ್
ಜನಗಳು ಎಲ್ಲ ಸುಮಾರು ಜನ ಬಂದ್ಬಿಡ್ತಾರೆ. ಅವಾಗ ಒಂದು ಸ್- ಅಲ್ಲಿ ತಗೊಳ್ಳೋರು ಮಾತ್ರ ಒಂದು ಹತ್ತು ಜನ ಇಪ್ಪತ್ತು ಜನ ಅಲ್ಲಿ ತೂಕ ಹಾಕಿ ಚೀಲ ಎಲ್ಲ ಚೆಕ್ ಮಾಡಿ ಮಾಡೋದು. ಕ್ಯೂಗಟ್ಲೆ ನಿಂತು ಬಿಡ್ತಾರೆ ಇದ್ರಲ್ಲಿ ಟ್ಯಾಕ್ಟ್ರಲ್ಲಿ. ಮೂರು ದಿನ ನಾಲ್ಕು ದಿನ ಆದ್ರೂ ರೈತರು ಅವ್ರದ್ದು ಇದೇ ಆಗಲ್ಲ.
ಇಲ್ಲ ಸರ್, ಲಾಸ್ಟ್ ಟೈಮ್ ಒಂದು ದಿವಸದಲ್ಲೇ ಮುಗೀತು ಸರ್ ಅದು. ಆ, ಆಚೆ ವರ್ಷ ಆಗಿತ್ತು ಸರ್ ಅದರ ಪ್ರಾಬ್ಲಮ್ಮು.
ಅದನ್ನ ಸಮಸ್ಯೆ.
ಲಾಸ್ಟ್ ಇಯರ್ ಎಲ್ಲ ಒಂದು ಹಾಫ್
ಹೋದ ವರ್ಷನೂ
ನಾಲ್ಕೈದು ದಿನದ ಬಿಡಿ ಸರ್,
ಆನ್ ಅವರ್ ಮುಗಿದಿತ್ತು ಸರ್ ಅದು.
ಅಲ್ಲ,
ಹೋದ
ನಾಲ್ಕೈದು ದಿನ ಇದ್ದಿತ್ತು
ನಿಮಗೆ ನಿಮಗೆ ಏನು ಸಹಕಾರ ಬೇಕು ನಾನು ಕೊಡೋಕೆ ರೆಡಿ ಇದ್ದೀನಿ.
ಸರಿ ಸರ್, ಆಯ್ತು ಸರ್.
ನೀವು ನನ್ನ ಹತ್ರ ಚರ್ಚೆ ಮಾಡಬೇಕು.
ಡೇಟ್ಗಳು ಕೊಟ್ಟಿರಿ
ತಹಶೀಲ್ದಾರರು ನೀವು ಸ್ವಲ್ಪ ಇನಿಷಿಯೇಟಿವ್ ತಗೊಳ್ಳಿ. ಈಗ ಪ್ರಾಬ್ಲಮ್ ಆಗ್ದಂಗೆ ನೋಡಿ, ನನ್ನ ಕಡೆಯಿಂದ ಏನಾಗಬೇಕು ಮಾಡ್ಕೊಡ್ತೀನಿ.
ಸರ್.
ನೀವು ನೀಟಾಗಿ ಅದನ್ನು ಏನೂ ಸಮಸ್ಯೆ ಆಗದಂಗೆ ಮಾಡಬೇಕು. ಯಾವುದು ಸಮಸ್ಯೆ ಅವ್ರು ಹೇಳಿದ್ರಲ್ಲ ಪತ್ರಕರ್ತರಲ್ಲ, ನಿಮ್ದು ಏನಾರ ಒಂದಿದ್ರೆ ಒಂದು ನಿಮ್ಮ ಅಡ್ವೈಸು ಕೂಡ ಮಾಡಿ
ಹಾಂ, ಗೊತ್ತಾಯ್ತು
ಸರ್, ಇವರು ಈ ನೋಂದಣಿ ಮಾಡ್ಬೇಕಾದ್ರೆ ಯಾವ ಡೇಟು ಅಂತ ಹೇಳಲಿಲ್ಲ, ಅದೇ ಮಿಸ್ ಇದಾಗಿದೆ.
ಯಾವ ಥರ ಮಾಡ್ಬೇಕು ಅಂತ. ತರ್ಟಿ ಫಸ್ಟ್ ಜನವರಿ ಅಂತಿತ್ತು, ಇವರು ತರ್ಟಿ ಫಸ್ಟ್ ಡಿಸೆಂಬರ್ ಮಾಡ್ಕೊಂಬಿಟ್ಟವ್ರು ಎಲ್ಲರೂ. ಏನು ಮಾಡೋದು?
ಹ್ಞೂ
ತರ್ಟಿ ಫಸ್ಟ್ ಜನವರಿ ಅಂತ ಐತೆ.
ಹ್ಞೂ.
ಈಗ ಅದೊಂದು ಅದೊಂದು ಆದಮೇಲೆ ಸರ್
ನೀವು ನೀವು ಎವ್ರಿ ಡೇ ಒಂದು ವಿಸಿಟ್ ಮಾಡಿ ಇಲ್ಲಿ, ಒಂದು ಇಷ್ಟು ಇಷ್ಟು ಗಂಟೆಗೆ ಅಂತ ಇವರೆಲ್ಲ ಪೇಪರ್ನವ್ರು ಬರ್ತಾರೆ.
ಹಾಂ, ಬನ್ನಿ.
ಏನಾದ್ರು ಸಮಸ್ಯೆ ಇದ್ರೆ ನಿಮ್ಮ ಹತ್ರ ಶೇರ್ ಮಾಡ್ತಾರೆ. ಅದು ನನ್ನ ಹತ್ರ ನೀವು ಶೇರ್ ಮಾಡಿ, ಏನಿದ್ರೆ ಸಮಸ್ಯೆ ಬಗೆಹರಿಸೋಣ.
ಸರಿ ಸರ್,
ಸರ್. ಒಂದು
ನೋಡ್ರಿ, ನೀವೆಲ್ಲ ತಲೆ ಕೆಡಿಸ್ಕೊಬೇಡಿ, ನಿಮ್ಗೆ ಏನು ಬೇಕೋ ಸಪೋರ್ಟ್ ಕೊಡ್ತೀವಿ,
ಸರ್, ಮಾಡ್ಬಳ್ಳು
ಸರಿ ಸರ್, ಸರಿ
ನೀಟಾಗಿ ಮಾಡಿ ಅಷ್ಟೇ.
ಮಾಡ್ಬಳ್ಳು ಕಸ್ಬಾ ಖರೀದಿ ಕೇಂದ್ರ ಇಲ್ಲೊಂದು ಇಲ್ಲ ಮಾಡಕ್ಕಲ್ಲ ಸರ್.
ಸರ್.
ಇಲ್ಲಿ ಶೆಡ್ ಗಿಡ ಹಾಕಿ ಇಲ್ಲೊಂದು ಪಾಯಿಂಟ್ ಮಾಡ್ಬಳ್ಳು ಅಥವಾ ಕಸ್ಬಾ ಇಲ್ಲ
ಇಲ್ಲ ಸರ್, ಖರೀದಿ ಕೇಂದ್ರ ಮಾಡೋಕ್ಕಾಗಲ್ಲ ಸರ್.
ಖರೀದಿ ಕೇಂದ್ರ ಸೋಲೂರಾ?
ಸೋಲು ಸರ್. ಸೋಲು
ಇಲ್ಲಿ ಒಂದು ಇಲ್ಲ
ಖರೀದಿ ಕೇಂದ್ರಕ್ಕೆ ಏನು ಮಾನದಂಡ?
ಸರ್. ಅದು ಇವ್ರು ಇರ್ತಾರೆ ಸರ್, ಗೋಡನ್ ಇರ್ತದೆ, ಟೆಂಪ್ರರಿ ಗೋಡನ್
ಗೋಡನ್ ಬೇಕು ಸರ್ ಅದು.
ವೇ ವೇಬಿಡಿ ಸರ್.
ಇರ್ತದೆ, ಲಾರಿಗಳು ಬರ್ತದೆ. ರೈತರು ಡೇಟ್ ಕೊಟ್ಟಿರಿ ಸರ್, ಆ ಡೇಟಿಗೆ ಬಂದ್ಬಿಟ್ರೆ ಯಾವ ಸಮಸ್ಯೆ ಇರಲ್ಲ ಸರ್. ಹಿಂದೆ ಮುಂದೆ ಎಲ್ಲ ಸೇರಿಸ್ಕೊಂಡು ತಂದ್ಬಿಡ್ತಾರೆ, ಆವಾಗ ರಶ್ ಆಗ್ಬಿಡ್ತದೆ ಸರ್. ಒಂದು ಊರಿಂದ ಬರ್ತಾರಲ್ಲ ಸರ್, ಎಲ್ಲ ಸೇರಿಸ್ಕೊಂಡು ಒಂದು ಟ್ರ್ಯಾಕ್ಟ್ರಲ್ಲಿ ಹಾಕೊಂಬಂದ್ಬಿಡ್ತಾರೆ.
ಅಲ್ಲ, ಇಂಥ ಇಂತಿಂಥ ಒಂದೊಂದು ಹೋಬ್ಳಿಗೆ ಒಂದೊಂದು ಇಷ್ಟಿಷ್ಟು ದಿವಸ ಅಂತ ಕೊಟ್ಬಿಡಿ, ಅವ್ರವ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಇಲ್ಲ ಸರ್, ಇವಾಗ ರಿಜಿಸ್ಟರ್ ಮಾಡೋ ಡೇಟ್ ಕೊಟ್ಬಿಟ್ಟಿರ್ತೀವಿ ಸರ್. ಆ ಡೇಟ್ನಲ್ಲಿ ಅವ್ರು ಬಂದರೆ ಯಾವ ಸಮಸ್ಯೆಗಳು ಆಗಲ್ಲ ಸರ್.
ಇವಾಗ ರಿಜಿಸ್ಟರ್ ಆಗ್ತಿದೆಯಲ್ಲ ಸರ್, ಇದೆಲ್ಲ ಸ್ಲಿಪ್ಪಲ್ಲೇ ಬರುತ್ತೆ ಸರ್, ಯಾವ ಡೇಟ್ ಬರಬೇಕು
ಆ ಡೇಟಲ್ಲಿ ಬರಬೇಕು ಅಂತ
ಬಂದರೆ ಏನು ಬರಲ್ಲ ಸರ್, ಎಲ್ಲ ಸೇರಿಸಿ ಹಿಂದೆ ಮುಂದೆ ಬಂದ್ಬಿಡ್ತಾರೆ.
ಅವ್ರು ಬಂದು ಬಂದರೆ ಅದಕ್ಕೆ ಅದೇ ಥರ ಪ್ಲ್ಯಾನ್ ಮಾಡಿರ್ತಾರೆ ಸರ್ ಕೇಂದ್ರ.
ಹತ್ರವಾಗಿ ಮಾಡೋದು ಬೇಡ, ತಾಳ್ಮೆಯಿಂದ ಮಾಡಲಿ. ಅವ್ರಿಗೆಲ್ಲ ರೀತಿ ಸೌಕರ್ಯಗಳನ್ನು ನಾವು ಕೊಡಲಿಕ್ಕೆ ತಯಾರಿದ್ದೀವಿ. ಸರ್ಕಾರದಿಂದ ವೈಯಕ್ತಿಕವಾಗಿ ಎಲ್ಲ ರೀತಿ ಸೌಕರ್ಯ ಕೊಡಲಿಕ್ಕೆ ತಯಾರಿದ್ದೇವೆ, ಮಾಡ್ತೀವಿ.
ಈಗ ಸರ್ಕಾರದಿಂದ ನೋಂದಣಿ ಕಾರ್ಯ ಮಾಡ್ತಾ ಇದ್ರಲ್ಲ, ರೈತರೇ ಬಂದ್ಬಿಟ್ಟು ಹೆಬ್ಬೆಟ್ಟು ಕೊಡಬೇಕು ಒಂದು ಇಲ್ಲಿ. ಅದಾದಮೇಲೆ ಖರೀದಿ ಕೇಂದ್ರಲ್ಲೂ ಕೂಡ ರೈತರೇ ಬರಬೇಕಾಗಿದೆ. ಈಗ ಒಬ್ರು ವಯಸ್ಸಾಗಿರೋರು ಇರ್ತಾರೆ, ರೈತರೇ ಬರಬೇಕು.
ಖರೀದಿ ಕೇಂದ್ರಕ್ಕೆ ರೈತರು ಬರ್ತಾರೆ.
ಆ ಸರ್ಕಾರ ಈಗ ಇದು ಹೊಸದಾಗಿ ಆದೇಶ ಮಾಡಿದೆ. ಈ ಸರ್ಕಾರದಿಂದ ಈ ಆದೇಶವನ್ನು ಹಿಂಪಡೆದ್ರೆ ಎಷ್ಟೋ ರೈತರು ಒಳ್ಳೇದಾಗ. ಯಾಕಂದರೆ
ನೋಡಿ, ಇದು ನಮ್ಮ ಆದೇಶ ಅಲ್ಲ, ಕೇಂದ್ರ ಸರ್ಕಾರದ ಆದೇಶ. ಕೇಂದ್ರ ಸರ್ಕಾರದ ಆದೇಶದ ಪ್ರಕಾರ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರದ್ದು ಪಾತ್ರ ಕಡಿಮೆ, ಕೇಂದ್ರ ಸರ್ಕಾರದ ಪಾತ್ರ ಜಾಸ್ತಿ.
ಕೇಂದ್ರ ಸರ್ಕಾರದ ಇದು ಗೊತ್ತಾಯ್ತು ಸರ್, ಅಂದ್ರೆ ನೇರ ಖರೀದಿ ಇರುತ್ತೆ.
ಕೇಂದ್ರ ಸರ್ಕಾರದ ಪಾತ್ರ ಜಾಸ್ತಿ, ನಮ್ಮ ಸರ್ಕಾರದ ಪಾತ್ರ ಕಡಿಮೆ. ಅದರಿಂದ ಅದನ್ನ ಅವ್ರು ಏನು ಆದೇಶ ಮಾಡೋರೆ ಅದರಂತೆ ನಾವು ಪರಿಪಾಲನೆ ಮಾಡಬೇಕೇ ವಿನಃ ನಾವು ಹೊಸದಾಗಿ ಕಾನೂನನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಈಗ
ಸಾಧ್ಯವಾದಷ್ಟು ಅದನ್ನು ಅವ್ರಿಗೆ ಯಾವ ರೀತಿ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅದನ್ನು ಮಾಡ್ಕೊಡ್ತಕ್ಕಂಥದ್ದು ಬಗ್ಗೆ ನೀವೆಲ್ಲ ನಮ್ಗೆ ಒಂದು ಅಡ್ವೈಸ್ ಮಾಡಿ ಯಾವ ರೀತಿ ಮಾಡಬೇಕು ಅಂತ ಮಾಧ್ಯಮದವರು ಆ ರೀತಿ ನಾನು ಅನುಷ್ಠಾನ ಮಾಡ್ತೀನಿ.
ಯಾಕಂದರೆ ವಯಸ್ಸಾಗಿರೋರು ಇರ್ತಾರೆ, ಅವ್ರ ಮಕ್ಕಳು ವಯೋವೃದ್ಧರು ಬರ್ತಾರೆ, ಅದರಿಂದ ಅರ್ಥ ಅಷ್ಟೇ.
ಅಲ್ಲ, ಅದೆಲ್ಲ ಹೇಳಿದೆ ನಾನು ಕೇಳಿ. ಕಳೆದ ಬಾರಿ ಅದಕ್ಕೆ ಕಳೆದ ಬಾರಿ ಎಲ್ಲ ದುರುಪಯೋಗ ಆಗೈತೆ. ಆಧಾರ್ ಕಾರ್ಡ್ನ ಯಾರ್ದೋ ಕಾರ್ಡು ಯಾರೋ ಇಸ್ಕೊಂಡು ಯಾರೋ ಬಂದು ಹಾಕೋವಂಥದ್ದು ಎಲ್ಲ ಆಗೈತೆ. ಅದಕ್ಕೋಸ್ಕರ ಇದನ್ನ ನಾವು ಅವರು ಮಾಡಿರೋದು. ಇದು ರೈತರಿಗೂ ಅನುಕೂಲ ಆಯ್ತದೆ, ಸ್ವಲ್ಪ ಹಿಂಸೆ ಆಯ್ತದೆ. ಅದಕ್ಕೆ ನಾವು ಸಹಕಾರ ಕೊಡೋಣ. ವೈಯಕ್ತಿಕವಾಗಿ ಏನಾಗ ಇಬ್ರು ಸಿಕ್ಕಿದ್ರು ಮಂತ್ರಿಗಳು, ಅಗ್ರಿಕಲ್ಚರ್ ಮಿನಿಸ್ಟರ್ ಸಿಕ್ಕಿದ್ರು, ಫುಡ್ ಮಿನಿಸ್ಟರ್ ಸಿಕ್ಕಿದ್ರು. ಅದಿನ್ನೂ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ ಅವ್ರಿಗೆ, ಅದ್ರ ಬಗ್ಗೆ ಆಲೋಚನೆ ಮಾಡ್ತೀನಿ ಅಂತ ಹೇಳೋರೇ ವಿನ ಎಲ್ಲೂ ಆದೇಶ ಆಗಿಲ್ಲ ಅದು.
ಈಗ ಅಲ್ವಾ ಸರ್? ಈಗ ಚುನಾವಣೆ ಬಂದಾಗ ವೋಟ್ ಓಟ್ ಹಾಕ್ಸ್ಕೊಳಕ್ ಮಾತ್ರ ವಯೋವೃದ್ಧರು ಮನೆ ಬಾಗಿಲಿಗೆ ಓಟ್ ಹಾಕ್ಸ್ಕೋತೀರ.
ವಯೋವೃದ್ಧ
ಆ ರೈತರು ರಾಗಿ ಹಾಕ್ಸ್ಕೋಬೇಕಾದ್ರೆ ಅವ್ರ ಮನೆ ಬಾಗಿಲು ಹೋಗ್ರೆ ನೀವು ಅದನ್ನೇ ಹೆಬ್ಬೆಟ್ಟು ತಗೊಳ್ಳೋಂಥ ಕಾರ್ಯ ಯಾಕಾಗಲ್ಲ ಅಲ್ವರಾ?
ಅದನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ಅದನ್ನ ಅಲ್ಲಿ
ಈಗ
ಇಲ್ಲ, ಇವಾಗ sir
ಮಾತಾಡ್ತೀವಿ.
vote ಹಾಕ್ಸ್ಕೋಬೇಕು, ಅವ್ರು ಗೆಲ್ಬೇಕು ಅನ್ನೋ ಮನೆ ಹತ್ರ ಹೋಗ್ತೀರಾ.
F I D card ಮಾಡಿದ್ದಾರೆ, ಎಫ್ ಐ ಡಿ ಕಾರ್ಡ್ ಕೊಡ್ತಾ ಇದ್ದಾರೆ. ಅವ್ರಿಗೊಂದು ಸಪ್ರೇಟ್ ಕಾರ್ಡ್ ಕೊಡ್ಬೋದಲ್ಲ ಸರ್ ರೈತರಿಗೆ? ಕೊಡ್ಬೋದು, ರೈತರಿಗೆ ಒಂದು ಕಾರ್ಡ್ ಕೊಡ್ಬೋದು sir. F I D card ಇದ್ದಾಗ ಅದೊಂದು ಸಾಕು.
F I D ಅಲ್ಲ sir, farmers
ತಮ್ಮ
ಏನ್ card?
farmers Aadhaar identity.
F I D ಅಂದರೆ farmer I D card, farmer I D card
Aadhaar card ಕೊಟ್ಟಂಗೆ F I D ಕೊಡಿ.
ಅದು ಲಿಂಕ್ ಆಗಿಲ್ಲ,
ಅವಾಗ ಯಾ-
ಕೊಡ್ಬೋದು ಸರ್.
ಆಧಾರ್ ಕಾರ್ಡ್ ಫಾರ್ಮರ್ ಲಿಂಕ್
ಅದು
ಕಳ್ಕೊಳ್ಳಲ್ಲ ಏನಿಲ್ಲ, ಅದು ಅಧಿಕೃತ ಅದು.
ಆಗಿಲ್ಲ ಅದಕ್ಕೆ F I D farmer identification ಅಂತ ಅದು ಕಾರ್ಡ್ ಕೇಳ್ತದೆ.
ಏ ಬರ್ಸ್ಕೊಳ್ಳೋದು ಅದು ಪ್ರಮೇಯ ಇರೋದಿಲ್ಲ. ಅವಾಗ ಕಾರ್ಡ್ ಒಂದಿದ್ರೆ ಸಾಕು, ರೈತರು ನಮ್ಮ ತಾಲೂಕು ರೈತರು ಅಂತ ಗೊತ್ತಾಗುತ್ತೆ,
ಅಲ್ಲ ಅಲ್ಲ, ಇವಾಗ ಇವಾಗ ಹೊಸ್ದಾಗಿ ಮಾಡಿದ್ದಾರೆ ಸರ್, ಏಯ್ಟಿ ಫೈವ್ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ Aadhaar seeding, eighty five percent complete ಆಗಿದೆ.
ಸ್ಟಾಫ್ಗೆಲ್ಲ ಅನುಕೂಲ, ಸ್ಟಾಫ್ಗೂ ಹೊರೆ ತಪ್ತದೆ, ರೈತರಿಗೂ ಅನುಕೂಲ ಆಯ್ತದೆ.
ಅದು ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ಅದು ಚಿಂತನೆ ಮಾಡ್ತಾ ಇದ್ದಾರೆ.
ತುಂಬಾ ಅನುಕೂಲ ಆಗುತ್ತೆ ಸರ್ ಅದು ಮಾಡಿದ್ರೆ.
ಆಯ್ತು, ಅದ್ರ ನೀವು ಹೇಳಿರೋದನ್ನ ಪರಿಶೀಲನೆ ಮಾಡ್ತೀವಿ, ಅದು ಗಮನಕ್ಕೆ ಸರ್ಕಾರ ಗಮನಕ್ಕೆ ತಂದು ಮಾಡ್ತೀವಿ.
ಆಲೇ ಒಂದ್ಸರಿ ಪ್ರಿಂಟ್ ಕೊಡ್ತೀನಿ ಅಂತ ಹೇಳಿದ್ರಣ,
ಎಫ್ I D ಕೊಟ್ಟಾಗ ಅದಾಗತ್ತಲ್ಲ.
ಅದೊಂದು
ತಿರ್ಗೀಗ ಸ್ಟಾಪ್ ಮಾಡೋರಷ್ಟೇ.
ಅದು ಈಗ ಕೇಳಿ ಸಂಪೂರ್ಣವಾಗಿ ಇನ್ನ ಎಂಬತ್ತೈದು ಪರ್ಸೆಂಟ್ ಏನೋ ಅದು ಕೆಲಸ ಮುಗಿದಿದೆಯಂತೆ, ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕಂತ ಅದಾದ್ಮೇಲೆ ಮಾಡ್ತಾರಂತೆ.
ಯಾಕೆಂದ್ರೆ ಇವಾಗ ರಾಗಿ ಹಾಕ್
ಅದ್ರ ಬಗ್ಗೆ ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ನೀವು ನನ್ನ ಗಮನಕ್ಕೆ ತಂದಿದ್ದೀರಾ. ತಹಶೀಲ್ದಾರರು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು, ಫುಡ್ ಡಿಪಾರ್ಟ್ಮೆಂಟ್ ಅವರು ಕೂತ್ಕೊಂಡು ಮಾತಾಡಿ ಅದಕ್ಕೊಂದು ಮುಕ್ತಿ ಕಾಣಿಸ್ತೀವಿ.
ಸರ್, ಹೊಸ ಗೋಡನ್ಗೆ ಏನಾದ್ರು ಇಲ್ಲಿ ಎರಡು ಹೋಬ್ಳಿಗೆ ಏನಾರು ಮಾಡೋ ಇದು
ಅದೇ ಜಾಗ ಐಡೆಂಟಿಫೈ ಮಾಡಿ.
ಅದನ್ನ ಬೇರೆ ಪ್ಲಾನ್ ಮಾಡ್ತಾ ಇದ್ದೀವಿ.
ಸರ್? ಈ ವರ್ಷ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷ.
ಮುಂದೆ ವರ್ಷಕ್ಕೆ ಅದನ್ನ ಪರ್ಮನೆಂಟಾಗಿ ಮಾಡಬೇಕು ಅಂತ ಆಲೋಚನೆ ಮಾಡಿದ್ದೀವಿ, ಮಾಡ್ತೀವಿ.
ಲಾಸ್ಟ್ ಇಯರ್ ಹೇಳಿದ್ರಿ ಸರ್ ನೀವು, ಸಪೋರ್ಟ್ ಮಾಡಿಸ್ತೀನಿ ಅಂತ ಹೇಳಿದ್ರಿ ನೀವು.
ಏನು ಎಲ್ಲ ಒಂದೇ ಸರಿ ಮಾಡೋಕ್ಕಾಗಲ್ಲ, ಮಾಡ್ತೀವಿ.
ಹ್ಞೂ ಆದ್ರೂ ಸಹ ರೈತರು ತೊಂದರೆ ಆಗ್ತದೆ. ಯಾಕೆ ಮೂರು ಮೂರು ದಿವಸ ಒಂದೊಂದು ವಾರಗಟ್ಟಲೆ ಮಣಗ್ಬೇಕು ಸರ್ ರಾಗಿ ಹಾಕ್ಬೇಕಾರೆ ಅವರು ಥಂಡಿನಲ್ಲಿ.
ಈಗ ಅದಕ್ಕೊಂದು ಪ್ಲಾನ್ ಮಾಡ್ತೀವಿ ಅಂತ ಹೇಳಿದೀವಲ್ಲ, ಪ್ಲಾನ್ ಮಾಡೋಣ ಅದಕ್ಕೆಲ್ಲ.
ಹ್ಞೂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.